ಕೇಣಿಯಲ್ಲಿ ಉದ್ದೇಶಿತ ವಾಣಿಜ್ಯ ಬಂದರು ನಿರ್ಮಾಣ ವಿರೋಧಿಸಿ ಅಂಕೋಲಾ ಪಟ್ಟಣದ ತಹಶೀಲ್ದಾರ್ ಕಾರ್ಯಾಲಯದ ಎದುರು ನಡೆಯುತ್ತಿರುವ ಧರಣಿ ಸತ್ಯಾಗ್ರಹ 10ನೇ ದಿನಕ್ಕೆ ಕಾಲಿಟ್ಟಿದ್ದು, ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಸೇರಿದಂತೆ ಕೆಲ ಗಣ್ಯರು ಬಹಿರಂಗವಾಗಿ ಬೆಂಬಲ ಸೂಚಿಸುವ ಮೂಲಕ ಪ್ರತಿಭಟನೆಯ ಕಾವು ಜೋರಾಗುವಂತಾಗಿದೆ.
ಅಂಕೋಲಾ ತಾಲೂಕಿನ ಕೇಣಿಯಲ್ಲಿ ಉದ್ದೇಶಿತ ಬೃಹತ್ ಬಂದರು ಯೋಜನೆಯನ್ನು ಕೈಬಿಡುವಂತೆ ಆಗ್ರಹಿಸಿ ಮೀನುಗಾರರು ಕಳೆದ 10 ದಿನಗಳಿಂದ ಧರಣಿ ಸತ್ಯಾಗ್ರಹ ನಡೆಸುತ್ತಿದ್ದಾರೆ. ಪ್ರತಿನಿತ್ಯ ಒಂದು ಅಥವಾ ಎರಡು ಗ್ರಾಮದ ಜನರು ಪಾಲ್ಗೊಳ್ಳುವ ಮೂಲಕ ಧರಣಿ ಸತ್ಯಾಗ್ರಹ ಅನಿರ್ದಿಷ್ಟಾವಧಿ ನಡೆಸಲು ನಿರ್ಧರಿಸಲಾಗಿದೆ. ವಿವಿಧ ಸಮಾಜಗಳ ಮುಖಂಡರು ಸಾಮೂಹಿಕ ನಾಯಕತ್ವದ ಅಡಿಯಲ್ಲಿ ಧರಣಿಯಲ್ಲಿ ಪಾಲ್ಗೊಂಡು ರಕ್ತದಿಂದ ತಮ್ಮ ಹೆಬ್ಬೆರಳಿನ ಗುರುತನ್ನು ಮುದ್ರಿಸಿದ ಪತ್ರವನ್ನು ತಹಶೀಲ್ದಾರ್ ಮೂಲಕ ಸಿಎಂ ಅವರಿಗೆ ರವಾನಿಸುವ ಮೂಲಕ ಯೋಜನೆಯನ್ನು ಕೈಬಿಡುವಂತೆ ಒತ್ತಾಯಿಸಿ ಹೋರಾಟಕ್ಕೆ ಬಲ ತುಂಬಿದರು. ಹಾಲಕ್ಕಿ ಒಕ್ಕಲಿಗರ ಸಮಾಜದ ರೈತರು ಗುಮಟೆ ವಾದನಗಳ ಮೂಲಕ ಹೋರಾಟದ ಹಾಡುಗಳನ್ನು ಹಾಡಿ ಬಂದರು ಯೋಜನೆಯ ವಿರುದ್ಧ ಧ್ವನಿ ಎತ್ತಿದರು. ಪರಿಸರ ಮತ್ತು ಜನಜೀವನಕ್ಕೆ ಮಾರಕವಾದ ಮತ್ತು ಬಡವರ ಭೂಮಿಯನ್ನು ಕಸಿಯುವ ಯೋಜನೆ ಬೇಕಿಲ್ಲ. ಯೋಜನೆಯ ವಿರುದ್ಧ ಹೋರಾಟ ನಿಲ್ಲಿಸುವುದಿಲ್ಲ, ಕೃಷಿ ಭೂಮಿಯನ್ನು ಬಿಟ್ಟು ಹೋಗುವುದಿಲ್ಲ ಎಂದು ಧರಣಿ ನಿರತರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಧರಣಿ ಸತ್ಯಾಗ್ರಹ ನಡೆಯುವ ಸ್ಥಳಕ್ಕೆ ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಭೇಟಿ ನೀಡಿ ಧರಣಿ ನಿರತರ ಜೊತೆ ಕೆಲ ಹೊತ್ತು ಕುಳಿತು ಚರ್ಚೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸ್ಥಳೀಯರ ವಿರೋಧ ಇದ್ದರೆ ಯಾವುದೇ ಯೋಜನೆಗಳನ್ನು ಕಾರ್ಯಗತಗೊಳಿಸುವುದು ಸರಿಯಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು ಮನಸ್ಸು ಮಾಡಿದರೆ ಈಗಲೂ ಯೋಜನೆ ಜಾರಿಯಾಗದಂತೆ ತಡೆಯಬಹುದಾಗಿದ್ದು, ಹೋರಾಟಗಾರರ ಜೊತೆಗೆ ತಾವು ಸದಾ ಇರುವುದಾಗಿ ಬೆಂಬಲ ಸೂಚಿಸಿದರು.
ಯೋಜನೆ ತಗೊಂಡೋಗಿ, ಆದ್ರೆ ಇಲ್ಲಿ ಕೇಣಿ ಭಾಗದಲ್ಲಿ ಈ ಯೋಜನೆ ಬೇಡ ಅಂತ ಈ ಊರಿನ ಗ್ರಾಮಸ್ಥರು ಒತ್ತಾಯ ಮಾಡ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಮಾನ್ಯ ಉಸ್ತುವಾರಿ ಸಚಿವರಾಗ್ಲಿ, ನಮ್ಮ ದೇಶಪಾಂಡೆ ಸರ್ ಆಗ್ಲಿ, ಮತ್ತೆ ಇಲ್ಲಿರುವಂತ ಎಲ್ಲ ಜನಪ್ರತಿನಿಧಿಗಳು ಆಯ್ಕೆಯಾದಂತ ಅವರು ಇವರು ಅಂತಲ್ಲ, ಎಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಒಂದು ಮಾತು ಹೇಳಿದ್ರೆ ಖಂಡಿತವಾಗಿಯೂ ಕೂಡ ಇದು ಕ್ಯಾನ್ಸಲ್ ಆಗುವಂತ ಒಂದು ಪರಿಸ್ಥಿತಿ ಬರ್ತದೆ. ತಮ್ಮೆಲ್ಲರ ನೋವು ಅರಿವಾಗ್ತಾ ಇದೆ. ನಾವು ಬಹಳಷ್ಟು ಕಡೆಗೆ ಜಮೀನನ್ನು ಕಳ್ಕೊಂಡಿದ್ದೇವೆ. ನೇವಲ್ ಬೇಸ್ ಬಂತು, ಕೈಗಾ ಬಂತು, ಈ ಡ್ಯಾಮ್ಗಳು ಬಂತು, ಎಲ್ಲದಕ್ಕೂ ನಾವು ಲ್ಯಾಂಡ್ ಅನ್ನು ಕೊಡ್ತಾ ಇದ್ದಾರೆ. ಆದ್ರೆ ನಮ್ ಜನರಿಗೆ ಎಲ್ಲಿ ಕೊಡ್ತಾರೆ, ಎಲ್ಲಿ ಬಿಡ್ತಾರೆ ಅನ್ನೋದು ಈಗ ತನಕ ಯಾವುದೇ ಮಾಹಿತಿನೂ ಕೊಟ್ಟಿಲ್ಲ. ಈ ತನಕ ಯಾವ ಮಾತನ್ನು ಕೂಡ ಆಡುವುದಿಲ್ಲ. ಅಧಿಕಾರಿಗಳು ಬರ್ತಾರೆ, ಸರ್ವೆ ಮಾಡ್ತಾರೆ, ಹೋಗ್ತಾರೆ. ಯಾರಿಗೆ ಕೇಳಿಯೂ ಬರುವುದಿಲ್ಲ, ಯಾವ ಕೇಳಿಯೂ ಹೋಗುದಿಲ್ಲ. ಏಕಾಏಕಿ ಬರ್ತಾರೆ, ಏಕಾಏಕಿ ಹೋಗ್ತಾರೆ. ಜನರಿಗೆ ಗೊಂದಲವನ್ನು ಉಂಟು ಮಾಡಿದ್ದಾರೆ. ಪಾಪ ಜನರು ಮನೆಯಲ್ಲಿ ಶಾಂತಿವಾಗಿ ಇರದೆ ಇವತ್ತು ರಸ್ತೆ ಬೀದಿಗೆ ಇಳಿದು ಹೋರಾಟ ಮಾಡುವಂತ ಪರಿಸ್ಥಿತಿ ಕೇಣಿ ಗ್ರಾಮಸ್ಥರಿಗೆ ಮತ್ತು ನಮ್ಗೆಲ್ಲರಿಗೂ ಬಂದಿರೋದ್ರಿಂದ ದಯವಿಟ್ಟು ಈ ಒಂದು ಯೋಜನೆ ಮಾಧ್ಯಮದ ಮುಖಾಂತರ ನಾನು ಜಿಲ್ಲೆಯ ಉಸ್ತುವಾರಿ ಸಚಿವರಿಗೆ, ಹಿಂದಿನ ಸಚಿವರು ಆದಂತ ಹೆಚ್ಚು ಕಾಲ ಉತ್ತರ ಕನ್ನಡ ಜಿಲ್ಲೆಗೆ ಹಿರಿಯನಾದಂತ ನಮ್ಮ ದೇಶಪಾಂಡೆ ಸರ್ ಅವರು, ಇಲ್ಲಿಯ ಶಾಸಕರು ಕೂಡ ಸತೀಶ್ ಅವರು ಕೂಡ ಇದರ ಬಗ್ಗೆ ಬಹಳ ಕಠಿಣವಾದ ಪರಿಸ್ಥಿತಿಯಲ್ಲಿ ಜನ ಇದ್ದಾರೆ.
ವಿಧಾನ ಪರಿಷತ್ತಿನ ಸದಸ್ಯರು ಕೂಡ ಜನರು ಬಹಳ ಕಠಿಣವಾದ ಪರಿಸ್ಥಿತಿಯಲ್ಲಿದ್ದಾರೆ. ಅವರಿಗೆ ನ್ಯಾಯಯುತವಾದ ಅವರ ಬೇಡಿಕೆಗಳಿಗೆ ಸ್ಪಂದನೆ ಕೊಡುವ ನಿಟ್ಟಿನಲ್ಲಿ ಈ ವಾಣಿಜ್ಯ ಬಂದರು ಕ್ಯಾನ್ಸಲ್ ಆಗಬೇಕು, ಇಲ್ಲಿ ಮಾಡಬಾರ್ದಂತ ಅವ್ರದ್ದೇನು ಬಯಕೆ ಇದೆ, ಅದನ್ನು ತೀರಿಸುವಲ್ಲಿ ತಾವು ಒಗ್ಗಟ್ಟಾಗಿರ್ಬೇಕು, ಜನರಿಗೆ ನ್ಯಾಯ ಕೊಡಿಸ್ಬೇಕಂತ ಮಾಧ್ಯಮದ ಮುಖಾಂತರ ಅವರಲ್ಲಿ ಕಳಕಳಿಯಾಗಿ ವಿನಂತಿಸುತ್ತಾ, ತಮ್ಮ ಜೊತೆಗೆ ನಾವು ಕೂಡ ತಮ್ಮ ಧ್ವನಿಯಲ್ಲಿ ನಾವು ಕೂಡ ಧ್ವನಿಯಾಗಿರ್ತೇವೆ ಅಂತ ಈ ಒಂದು ವೇದಿಕೆ.
ಬಿಜೆಪಿ ಪಕ್ಷದ ಹಿರಿಯ ಕಿರಿಯ ಮುಖಂಡರು, ಕಾರ್ಯಕರ್ತರು ಕೂಡ ಹೋರಾಟಗಾರರ ಜೊತೆಗಿದ್ದು ಬೆಂಬಲ ನೀಡುವ ಮೂಲಕ ಹೋರಾಟಕ್ಕೆ ಇನ್ನಷ್ಟು ಬಲ ತುಂಬಿದರು. ಅಲ್ಲದೆ ಬಾವಿಕೇರಿಯ ಹಿರಿಯ ನಾಯಕ ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡ ಉದಯ ವಾಮನ ನಾಯಕ್ ಮಾತನಾಡಿ, ಜಿಲ್ಲಾ ಉಸ್ತುವಾರಿ ಸಚಿವರ ಕಾರ್ಯವೈಖರಿ ಹಾಗೂ ನಡೆನುಡಿ ಬಗ್ಗೆ ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದರು. ಬಿಜೆಪಿ ಪ್ರಮುಖ ರಾಜೇಂದ್ರ ನಾಯ್ಕ್ ಸಹ ಉಸ್ತುವಾರಿ ಸಚಿವರ ವಿರುದ್ಧ ತಮ್ಮ ಮಾತುಗಳ ಮೂಲಕ ಹರಿಹಾಯ್ದರು. ಹೋರಾಟ ಸಮಿತಿಯ ಪ್ರಮುಖರು, ಬೇರೆ ಬೇರೆ ಊರುಗಳ ನಾಗರಿಕರು ಉಪಸ್ಥಿತರಿದ್ದರು. ತಹಶೀಲ್ದಾರ್ ಪರವಾಗಿ ಉಪ ತಹಶೀಲ್ದಾರ್ ಗಿರೀಶ್ ಚಾಂಬಾವಳಿಕರ್ ಮನವಿ ಸ್ವೀಕರಿಸಿದರು. ಧರಣಿ ಸತ್ಯಾಗ್ರಹದಲ್ಲಿ ಹೋರಾಟಗಾರರ ಪ್ರಮುಖರಾದ ಗೋವಿಂದಗೌಡ ಸೇರಿದಂತೆ ಇತರೆ ಮೀನುಗಾರ ಮುಖಂಡರು, ಹೋರಾಟಗಾರರು ಇದ್ದರು. Canara Plus News, Ankola.